ಮಕ್ಕಳಲ್ಲಿ ಡಯಾಬಿಟಿಸ್ ಇರುತ್ತೆ, ಓಕೆ, ಅಂದ್ರೆ ಲೈಕ್ ಅವ್ರ ಪೇರೆಂಟ್ಸ್ಗಿರಲ್ಲ, ಅವ್ರ ಗ್ರ್ಯಾಂಡ್ ಪೇರೆಂಟ್ಸ್ಗಿರಲ್ಲ, ಬಟ್ ನಮ್ಮ ಮಗು ಬಂದಿದೆ ಅಂತ ಪೇರೆಂಟ್ಸ್ ಸ್ವಲ್ಪ ವರಿ ಮಾಡ್ಕೊಳ್ತಾರೆ. ನಮ್ಗೆ ಯಾರಿಗೂ ಇಲ್ಲ, ನಮ್ಮ ಫ್ಯಾಮಿಲಿಯಲ್ಲೇ ಯಾರಿಗೂ ಇಲ್ಲ, ಬಟ್ ನಮ್ಮ ಮಗು ಹೇಗ್ ಬಂತು ಅಂತ. ಹೇಗೆ ಮ್ಯಾಮ್ ಅದು ಮಕ್ಕಳಲ್ಲಿ ಪೇರೆಂಟ್ಸ್ಗೆ ಯಾರಿಗೂ ಇಲ್ದೇನೆ ಆ ಒಂದು ಮಗುಗ್ ಮಾತ್ರ ಹೇಗ್ ಬರಕ್ ಸಾಧ್ಯ?
ಓಕೆ, ಸೊ ಅಗೇನ್ ಏನಂದ್ರೆ ಇದು ಡಯಾಬಿಟೀಸ್ದು ಟೈಪ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಟೈಪ್ 2 ಅಂದ್ರೆ definitely it is more related to our genes and lifestyle ಅಂತೀವಿ. ಅಂಡ್ ನಾವು as Indians and South East Asians, we say, ನಮ್ಗೆಲ್ಲ ತುಂಬಾ ಜೆನೆಟಿಕ್ ರಿಸ್ಕ್ ಇದೆ for type 2 diabetes. So ಅದಕ್ಕಾಗಿ we have to be very careful with our lifestyle. But type 1 diabetes ಬಂದ್ಬಿಟ್ಟು ಡೆಫಿನೆಟ್ಲಿ ನೀವು ಹೇಳಿದ ತರ ಎವ್ರಿ ಫ್ಯಾಮಿಲಿ ನಾವು ಫಸ್ಟ್ ಟೈಪ್ 1 ಡಯಾಬಿಟೀಸ್ ಡಯಾಗ್ನೋಸ್ ಮಾಡಿದಾಗ ಫಸ್ಟ್ ಕ್ವೆಶ್ಚನ್ ಅವ್ರು ಹೇಳೋದೇ ಇದು, ಅಯ್ಯೋ ನಮ್ಮ ಮನೇಲಿ ಯಾರಿಗೂ ಇಲ್ಲ, ನನ್ನ ಮಗುಗೆ ಯಾಕೆ ಬಂತು ಅಂತ. ಸೊ ನಾವೇನ್ ಮಾಡ್ತೀವಿ, ಇದು actually it is due to auto immunity ಅಂತ ಹೇಳ್ತೀವಿ. ಸೊ ಆಟೋ ಇಮ್ಯುನಿಟಿಯಿಂದ ಬರುವ ಕಾಯಿಲೆಗಳು ತುಂಬಾ ಇದೆ other than type 1 diabetes. So ಒಮ್ಮೊಮ್ಮೆ ಥೈರಾಯ್ಡ್ ಅಂತ ಕೇಳಿರ್ಬೋದು, ಇದು ಸಹ ಹಾಗೆ ಆಟೋ ಇಮ್ಯೂನ್ ಅಂತ ಹೇಳ್ತೀವಿ. ಸೊ ಜಸ್ಟ್ ಜನರಲ್ ಪದಗಳಲ್ಲಿ ನಾನು ಹೇಳ್ಬೇಕಂದ್ರೆ ಆಟೋ ಇಮ್ಯೂನ್ ಅಂದ್ರೆ it is not just one reason. So ಮೈಯಲ್ಲಿ ತುಂಬಾ ಕಾರಣಗಳು ಒಟ್ಟಿಗೆ ಬಂದು ಕೂಡಿದಾಗ ಇದೊಂದು ಪ್ರಾಬ್ಲಮ್ ಬರುತ್ತೆ. ಅಂಡ್ ಯೂಶಲಿ ನಾನ್ ಪೇಷಂಟ್ಸಿಗೆ ಕೌನ್ಸಿಲ್ ಮಾಡುವಾಗ ಏನ್ ಹೇಳ್ತೀನಿ ಅಂದ್ರೆ, ಈಗ ಅದೊಂದು ಆಕ್ಸಿಡೆಂಟ್ ಅಂತ, we have to just tell it's an accident, it was definitely not planned. ಅದೆಲ್ಲೂ ಬಾಡಿಯಲ್ಲಿ ಎಲ್ಲೂ ಒಂದು ಬರ್ದು ಬರ್ಕೊಂಡು ಬಂದಿಲ್ಲ. ಸೊ ಒಂದು ಆಕ್ಸಿಡೆಂಟ್ ತರ. ಅಂಡ್ ಡೆಫಿನೆಟ್ಲಿ ನಾವು ಎಷ್ಟೋ families, they start feeling guilty, ನಾವೇನೋ ಅದ್ ಮಾಡಿದ್ವಿ, ಇದು ಮಾಡಿದ್ವಿ, ಅದರಿಂದಾಗಿ ಬಂತು ಅಂತ. ಸೊ ಡೆಫಿನೆಟ್ಲಿ ಇದು ಯಾರು ಕೈಯಲ್ಲೂ ಇಲ್ಲ. ಅಂಡ್ ಸದ್ಯಕ್ಕೆ ಇವತ್ತಿನ ಕಾಲಕ್ಕೆ ನಾವಿನ್ನೂ ಅದ್ರದ್ದು ಪ್ರಿವೆನ್ಷನ್ ಬಗ್ಗೆ we are not able to find something concrete. Of course ತುಂಬಾ ರಿಸರ್ಚ್ ನಡೀತಾ ಇದೆ. Whereas type 2 definitely is preventable. ನಾವೆಲ್ಲ ಹೆಲ್ದಿ ಲೈಫ್ ಸ್ಟೈಲ್ ಮೇಂಟೈನ್ ಮಾಡಿ ರೆಗ್ಯುಲರ್ ಆಗಿ ಚೆಕ್ಅಪ್ ಮಾಡಿಸ್ಕೊಂಡ್ರೆ we can definitely prevent. But type 1 sadly till now is not.
Okay.